Davanagere ಜಿಲ್ಲೆಯ jagalur ತಾಲೂಕಿನ ದಿದ್ದಗಿ ಗ್ರಾಮ ಪಂಚಾಯಿತಿಯ ಹೊಸೂರು ಗ್ರಾಮಕ್ಕೆ ಮೂಲ ಸೌಕರ್ಯ ಕಲ್ಪಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದ ನೇತೃತ್ವದಲ್ಲಿ ಗ್ರಾಮಸ್ಥರು ಮಂಗಳವಾರ ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗ ಜಡಿದು ಪ್ರತಿಭಟಿಸಿದರು. ಇದೇ ವೇಳೆ ಗ್ರಾಮದ ದುರ್ಗಪ್ಪ ಮಾತನಾಡಿದ ಅವರು, ಸುಮಾರು ವರ್ಷಗಳಿಂದ ನಾವು ದಿದ್ದಗಿ ಹೊಸೂರಿನಲ್ಲಿ ವಾಸವಿದ್ದೇವೆ. ಗ್ರಾಮ ಪಂಚಾಯತಿನಿಂದ ನಮಗೆ ನೀರು ಹಾಗೂ ವಿದ್ಯುತ್ ವ್ಯವಸ್ಥೆ ಮಾಡಿಲ್ಲ. ರಾತ್ರಿ ಆದರೆ ಕತ್ತಲಲ್ಲೇ ಜೀವನ ನಡೆಸುವಂತಾಗಿ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೇಸಿಗೆ ಹಿನ್ನೆಲೆ ಗ್ರಾಮಕ್ಕೆ ನೀರು ಬರುತ್ತಿಲ್ಲ ಎಂದು ತಿಳಿಸಿದರು. ಈ ವಿಷಯವನ್ನು ಸಾಕಷ್ಟು ಬಾರಿ ನಾವು ಬೆಸ್ಕಾಂ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ತಿಳಿಸಿದರೂ ಕ್ರಮ ಕೈಗೊಂಡಿಲ್ಲ. ಹೀಗಾಗಿ ಬೇಸತ್ತು ಸೌಲಭ್ಯ ವಂಚಿತರು ಪ್ರತಿಭಟನೆ ನಡೆಸುತ್ತಿದ್ದೇವೆ. ಪಿಡಿಒ ರಾಘವೇಂದ್ರ ಅವರು ಆಗಮಿಸಿ ಸಮಸ್ಯೆಯನ್ನು ಬಗೆಹರಿಸುತ್ತೇವೆ ಎಂದು ತಿಳಿಸಿದ್ದಾರೆ. ಆದರೆ ನಮಗೆ ಅವರ ಮೇಲೆ ಭರವಸೆ ಇಲ್ಲ. ತಾಲೂಕು ಪಂಚಾಯಿತಿ ಇಒ ಕೆಂಚಪ್ಪ ಇಲ್ಲವೇ ಜಿಲ್ಲಾ ಕಾರ್ಯನಿರ್ವಾಹಕ ಅಧಿಕಾರಿ ಸುರೇಶ್ ಬಿ ಇಟ್ನಾಳ್ ಸ್ಥಳಕ್ಕೆ ಬರಬೇಕು, ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಎಂದು ನಿವಾಸಿಗಳು ಮನವಿ ಮಾಡಿದರು. ಈ ಪ್ರತಿಭಟನೆಯಲ್ಲಿ ಗ್ರಾಮಸ್ಥರಾದ ದುರ್ಗಪ್ಪ, ಶಿವಮ್ಮ, ಪ್ರಕಾಶ್, ಭಾಗ್ಯಮ್ಮ, ರಾಜಪ್ಪ, ಪುಷ್ಪ, ಕುಮಾರ್, ಕವಿತಾ, ಶೇಖರಪ್ಪ, ನಾಗರಾಜ್, ನೀಲಮ್ಮ ಸೇರಿದಂತೆ ಮತ್ತಿತರರಿದ್ದರು.
ಅಲ್ಲಿ ಬಿದ್ದತಿ, ಕೈಯಾಗ ಏನೋ ಕಡ್ದತಿ. ನಾವ್ ಎಲ್ಲಿದ್ದ ಎಲ್ಲಿ ತಗೋ ಇವು ಓಟ್ ಬರ್ತಾರ ನಮ್ಮ ಹತ್ರ.
ಕೈ ಮುಗಿತಾರಿ.
ಕರೆಕ್ಟ್ ಕೊಡ್ರಿ ಎಲ್ಲಾರು.